ಸಂಧ್ಯಾವಂದನೆ ಬಹುಶಃ ನಮ್ಮಲ್ಲಿ ಹಲವರು ಈ ಪದವನ್ನ ಕೇಳಿರ್ತೇವೆ.
ಹೌದು, ಖಂಡಿತ.
ಕೆಲವರ ಮನೆಗಳಲ್ಲಿ ಇದು ದಿನನಿತ್ಯದ ಆಚರಣೆಯೂ ಆಗಿರಬಹುದು.
ನೋಡೋಕೆ ಕೈಕಾಲು ತೊಳೆದುಕೊಳ್ಳೋದು, ನೀರು ಕುಡಿಯೋದು, ಮಂತ್ರ ಹೇಳೋದು.
ಹೀಗೆ ಕೆಲವು ಕ್ರಿಯೆಗಳ ಸರಮಾಲೆಯಂತೆ ಕಾಣಿಸುತ್ತೆ. ಆದ್ರೆ ಈ ಸರಳ ಕ್ರಿಯೆಗಳ ಹಿಂದೆ ಒಂದು ಆಳವಾದ ತತ್ವಶಾಸ್ತ್ರವೇ ಅಡಗಿದೆ ಅಂದ್ರೆ ನಂಬೋಕಾಗುತ್ತಾ?
ಖಂಡಿತ.
ಇದೊಂದು ಕೇವಲ ಸಂಪ್ರದಾಯವೇ ಅಥವಾ ನಮ್ಮ ವ್ಯಕ್ತಿತ್ವವನ್ನೇ ಬದಲಿಸಬಲ್ಲ ಒಂದು ರೀತಿ ವೈಜ್ಞಾನಿಕ ಪದ್ಧತಿಯೇ?
ಬಹಳ ಒಳ್ಳೆ ಪ್ರಶ್ನೆ.
ಇಂದು ನಾವು ಇದೇ ವಿಷಯದ ಆಳಕ್ಕೆ ಇಳಿಯೋಣ. ನಮ್ಮ ಕೈಯಲ್ಲಿಯೋದು ವಿಜಯೇಂದ್ರ ರಾಮನಾಥ ಭಟ್ ಬರೆದ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಗ್ರಂಥದ ಕೆಲವು ಆಯ್ದ ಭಾಗಗಳು.
ಹೌದು.
ನಮ್ಮ ಇವತ್ತಿನ ಕೆಲಸ ಈ ಆಚರಣೆಯ ಹೊರಗಿನ ರೂಪವನ್ನ ನೋಡೋದಲ್ಲ, ಬದಲಿಗೆ ಅದರ ಒಳಗಿನ ಆತ್ಮವನ್ನ, ಅಂದ್ರೆ ಅಂತರಂಗವನ್ನ ಅರ್ಥ ಮಾಡ್ಕೊಳ್ಳೋದು.
ನಿಖರವಾಗಿ.
ಇದೊಂದು ರೀತಿ ಎಲ್ಲರಿಗೂ ಗೊತ್ತಿರೋ ಒಂದು ಚಿತ್ರದ ಹಿಂದಿನ ನಿರ್ದೇಶಕನ ದೃಷ್ಟಿಕೋನವನ್ನ ಅರಿಯೋ ಪ್ರಯತ್ನದ ತರ. ಸಿದ್ಧರಿದ್ದೀರಾ?
ಖಂಡಿತ. ನೀವು ಹೇಳಿದ ಹಾಗೆ ಇದೊಂದು ಅದ್ಭುತವಾದ ಪ್ರಯಾಣ. ಈ ಆಕಾರಗಳಲ್ಲಿ ಸಂಧ್ಯಾವಂದನೆಯನ್ನ ಕೇವಲ ಒಂದು ಪೂಜೆ ಅಂತ ಎಲ್ಲೂ ಹೇಳೋದಿಲ್ಲ.
ಓ, ಹಾಗಾ?
ಹೌದು. ಬದಲಿಗೆ ಅದನ್ನೊಂದು ಆಧ್ಯಾತ್ಮಿಕ ತಪಸ್ಸು ಅಂತ ಕರೆಯುತ್ತಾರೆ. ಇದರ ಉದ್ದೇಶ ಕೇವಲ ದೇವರನ್ನು ಮೆಚ್ಚಿಸುವುದಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಒಳಗೆ ಸುಪ್ತವಾಗಿರೋ ದೈವತ್ವವನ್ನ ಜಾಗೃತಗೊಳಿಸಿ ಒಂದು ಪರಿಪೂರ್ಣ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋಕಿರೋ ಒಂದು ತಾಂತ್ರಿಕ ಕ್ರಮ ಇದು.
ತಾಂತ್ರಿಕ ಕ್ರಮ ಅಂದಿರಿ, ಅಂದ್ರೆ ಇದರ ಒಂದು ನಿರ್ದಿಷ್ಟವಾದ ಮೆಥಡಾಲಜಿ ಇದೆಯಾ?
ಹೌದು, ಇದೆ.
ಹಾಗಾದ್ರೆ ಇದರ ಮೂಲ ಉದ್ದೇಶ ಏನು? ಕೇವಲ ದೇವರಿಗೆ ನಮಸ್ಕಾರ ಮಾಡಿ ನಮ್ಮ ಬೇಡಿಕೆಗಳನ್ನು ಮುಂದಿಡೋದು ಅಷ್ಟೇನಾ?
ಅದಕ್ಕಿಂತ ಇದು ಬಹಳ ಬಹಳ ಆಳವಾದದ್ದು. ಇದರ ಪ್ರಮುಖ ಉದ್ದೇಶ ಗಾಯತ್ರಿ ಜಪದ ಮೂಲಕ ಭಗವಂತನನ್ನು ಒಲಿಸ್ಕೊಳ್ಳೋದು ನಿಜ.
ಸರಿ.
ಆದರೆ ಆ ಒಲಿಸ್ಕೊಳ್ಳೋಕೆ ಹಿಂದಿನ ಪ್ರಾರ್ಥನೆ ಏನು ಅನ್ನೋದು ಮುಖ್ಯ. ಗಾಯತ್ರಿ ಮಂತ್ರದಲ್ಲಿ ಬರೋ ಧೀಮಹಿ ಅನ್ನೋ ಪದವೇ ಇದರ ತಿರುಳು.
ಧೀಮಹಿ.
ಧಿಯೋ ಯೋನಃ ಪ್ರಚೋದಯಾತ್ ಅಂದ್ರೆ ನಮ್ಮ ಧೀಶಕ್ತಿಯನ್ನು ಪ್ರಚೋದಿಸು ಅಂತ ಕೇಳ್ಕೊಳ್ಳೋದು.
ಧೀಶಕ್ತಿ ಅಂದ್ರೆ?
ಬುದ್ಧಿಶಕ್ತಿನ? ಹೌದು, ಆದರೆ ಕೇವಲ ಇಂಟೆಲಿಜೆನ್ಸ್ ಅಲ್ಲ, ಸರಿಯಾದದ್ದನ್ನು ಗ್ರಹಿಸುವ, ವಿಶ್ಲೇಷಿಸುವ ಮತ್ತು ಆ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಒಂದು ಪ್ರಖರವಾದ ಬುದ್ಧಿಶಕ್ತಿ.
ಓಕೆ.
ಇಲ್ಲಿ ನಾವು ಭಗವಂತನನ್ನ ನಮ್ಮ ಬುದ್ಧಿಗೆ ಪ್ರೇರಕನಾಗಿ, ಒಬ್ಬ ಗೈಡಾಗಿ ಧ್ಯಾನಿಸ್ತೇವೆ. ಆಗ ಅವನು ನಮಗೆ ಶ್ರೇಷ್ಠವಾದ ಜ್ಞಾನವನ್ನ, ನಿರ್ಣಯ ತೆಗೆದುಕೊಳ್ಳೋ ಶಕ್ತಿಯನ್ನ ಅನುಗ್ರಹಿಸ್ತಾನೆ. ಇದೇ ಮುಖ್ಯ ಫಲ.
ಸರಿ, ಇಲ್ಲಿಂದ ವಿಷಯ ನಿಜವಾಗ್ಲೂ ಕುತೂಹಲಕಾರವಾಗಿ ಆಗ್ತಿದೆ. ಅಂದ್ರೆ ಪ್ರೈಮರಿ ಗೋಲ್ ನಮ್ಮ ಬುದ್ಧಿಯನ್ನ ಚುರುಕುಗೊಳಿಸೋದು.
ಹೌದು.
ಆದ್ರೆ ಗ್ರಂಥದಲ್ಲಿ ಇದ್ರ ಜೊತೆಗೆ ಸಿಗೋ ಲಾಭಗಳ ಬಗ್ಗೆ ಒಂದು ದೊಡ್ಡ ಪಟ್ಟಿಯನ್ನೇ ಕೊಟ್ಟಿದಾರಲ್ಲ.
ಖಂಡಿತ.
ಕೃಷಿ ಮಾಡಿದಾಗ ಮುಖ್ಯ ಬೆಳೆಯ ಜೊತೆಗೆ ಹುಲ್ಲು ಉಚಿತವಾಗಿ ಸಿಗೋ ಹಾಗೆ ಈ ಧೀಶಕ್ತಿಯ ಜೊತೆ ಬೇರೆ ಸುಮಾರು 15 ಪ್ರಯೋಜನಗಳು ಸಿಗುತ್ತೆ ಅಂತ ಹೇಳಲಾಗಿದೆ.
ನಿಖರವಾಗಿ. ಆ ಉಪಫಲಗಳು ಕೂಡ ಅಷ್ಟೇ ಮಹತ್ವವಾದವು. ಉದಾಹರಣೆಗೆ ಏಕಾಗ್ರತೆ ಹೆಚ್ಚೋದು, ಆತ್ಮವಿಶ್ವಾಸ ವೃದ್ಧಿಯಾಗೋದು, ಮುಖದಲ್ಲಿ ತೇಜಸ್ಸು ಮತ್ತು ಕಾಂತಿ ಹೆಚ್ಚೋದು, ದೀರ್ಘಾಯುಷ್ಯ, ಹೀಗೆ ಪಟ್ಟಿ ಬೆಳೀತಾ ಹೋಗುತ್ತೆ. ಅಷ್ಟೇ ಅಲ್ಲ, ಪ್ರಾಣಾಯಾಮದಂತಹ ಕ್ರಿಯೆಗಳಿಂದ ದೈಹಿಕ ಆರೋಗ್ಯವೂ ಸುಧಾರಿಸುತ್ತೆ.
ಇದರಲ್ಲಿ ಪಾಪಕರ್ಮಗಳ ನಾಶದ ಬಗ್ಗೆಯೂ ಹೇಳಿದ್ದಾರಲ್ಲ, ಪ್ರಾತಃಕಾಲದ ಸಂಧ್ಯಾವಂದನೆ ರಾತ್ರಿಯ ಪಾಪಗಳನ್ನು, ಸಾಯಂಕಾಲದ್ದು ಹಗಲಿನ ಪಾಪಗಳನ್ನು ನಾಶ ಮಾಡುತ್ತೆ ಅಂತ.
ಹೌದು.
ಈಗಿನ ಕಾಲದ ಕೇಳುಗರಿಗೆ ಇದು ಸ್ವಲ್ಪ ಟ್ರಾನ್ಸಾಕ್ಷನಲ್ ರೀತಿ ಕೇಳಿಸಬಹುದು. ಅಂದ್ರೆ ತಪ್ಪು ಮಾಡಿ ಒಂದು ರಿಚುವಲ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತಾ? ಇದೊಂದು get out of jail free card ತರಹನಾ?
ಬಹಳ ಒಳ್ಳೆ ಪ್ರಶ್ನೆ. ಇದನ್ನ ಅಕ್ಷರಶಃ ತಗೊಳ್ಬಾರ್ದು. ಪಾಪ ಅಂದ್ರೆ ಇಲ್ಲಿ ಕೇವಲ ದೊಡ್ಡ ಅಪರಾಧಗಳಲ್ಲ. ನಮಗೆ ಅರಿವಿಲ್ಲದೆ ಮಾಡುವ ಸಣ್ಣಪುಟ್ಟ ತಪ್ಪುಗಳು, ಕೆಟ್ಟ ಆಲೋಚನೆಗಳು, ಇನ್ನೊಬ್ಬರ ಬಗ್ಗೆ ಆಡೋ ನಕಾರಾತ್ಮಕ ಮಾತುಗಳು, ಇವೆಲ್ಲವೂ ನಮ್ಮ ಮನಸ್ಸಿನ ಮೇಲೆ ಒಂದು ರೀತಿಯ ಭಾರವನ್ನು ಸೃಷ್ಟಿಸ್ತವೆ.
ಒಂದು ಮೆಂಟಲ್ ಬರ್ಡನ್.
ಎಕ್ಸಾಕ್ಟ್ಲಿ. ಸಂಧ್ಯಾವಂದನೆ ಮಾಡೋದ್ರಿಂದ ನಾವು ಪ್ರತಿದಿನ 3 ಬಾರಿ ಒಂದು ರೀತಿ ಆತ್ಮಾವಲೋಕನ ಮಾಡಿಕೊಂಡಂತೆ, ನಮ್ಮ ತಪ್ಪುಗಳನ್ನು ಭಗವಂತನ ಮುಂದೆ ಒಪ್ಪಿಕೊಂಡು ಒಂದು ಮಾನಸಿಕ ಶುದ್ಧೀಕರಣ, a sort of psychological reset ಮಾಡಿಕೊಂಡಂತೆ. ಇದು ನಮ್ಮ ಆತ್ಮಸಾಕ್ಷಿಯನ್ನ ಶುದ್ಧವಾಗಿಡೋಕೆ ಸಹಾಯ ಮಾಡುತ್ತೆ.
ಓ, ಹಾಗೆ ನೋಡಿದಾಗ ಅರ್ಥವಾಗುತ್ತೆ. It's more about maintaining mental and spiritual hygiene.
ಹೌದು ಹೌದು.
ಹಾಗಾದ್ರೆ ಇದೊಂದು ಕೇವಲ ನಂಬಿಕೆಯ ವಿಷಯವಲ್ಲ, ಬದಲಿಗೆ ವೈಯಕ್ತಿಕ ಬೆಳವಣಿಗೆಗೆ, ಸೆಲ್ಫ್ ಡೆವಲಪ್ಮೆಂಟ್ಗೆ ಒಂದು ಸಾಧನ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ. ಅದಕ್ಕೆ ಜ್ಞಾನ ಮತ್ತು ಶ್ರದ್ಧೆಯಿಂದ ಮಾಡಬೇಕು ಅಂತ ಒತ್ತಿ ಹೇಳ್ತಾರೆ.
ಜ್ಞಾನ.
ಜ್ಞಾನವಿಲ್ಲದೆ ಕೇವಲ ಯಾಂತ್ರಿಕವಾಗಿ ಮಾಡೋ ಆಚರಣೆಗಿಂತ ಅದರ ಹಿಂದಿನ ತತ್ವವನ್ನು ಅರಿತು ಮಾಡೋದಕ್ಕೆ ಹೆಚ್ಚಿನ ಮಹತ್ವವಿದೆ. ಇದನ್ನೇ ಆಕಾರಗಳಲ್ಲಿ ಅನುಸಂಧಾನ ಅಂತ ಕರೆಯೋದು.
ಅನುಸಂಧಾನ.
ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಅಂತ ಒಂದು ಮಾತಿದೆ. ಅಂದ್ರೆ ತಿಳಿವಳಿಕೆ ಮತ್ತು ಶ್ರದ್ಧೆಯಿಂದ ಮಾಡಿದ ಕರ್ಮವೇ ಅತ್ಯಂತ ಶಕ್ತಿಶಾಲಿಯಾಗುತ್ತದೆ.
ಈ ಅನುಸಂಧಾನ ಅನ್ನೋ ಪದ ಪದೇ ಪದೇ ಬರ್ತಿದೆ. ನಾನು ಈ ಪದವನ್ನ ಕೇಳಿದ್ದೀನಿ, ಆದ್ರೆ ಅದರ ನಿಜವಾದ ಅರ್ಥ ಯಾವತ್ತೂ ಸರಿಯಾಗಿ ಗೊತ್ತಾಗಿರ್ಲಿಲ್ಲ. ಇದು ಮದುವೆಯಲ್ಲಿ ವಚನಗಳನ್ನ ಕೇವಲ ಬಾಯ್ಪಾಠ ಮಾಡಿ ಹೇಳೋದಕ್ಕೂ ಅದರ ಅರ್ಥವನ್ನ ಮನಸ್ಸಿಗೆ ತೆಗೆದುಕೊಂಡು ಪ್ರತಿಜ್ಞೆ ಮಾಡೋದಕ್ಕೂ ಇರೋ ವ್ಯತ್ಯಾಸದ ತರಹನಾ?
ಅತ್ಯುತ್ತಮವಾದ ಹೋಲಿಕೆ. ಅನುಸಂಧಾನ ಅಂದ್ರೆ ಅದೇ. ನಾವು ಮಾಡುವ ಕ್ರಿಯೆಯ ಹಿಂದಿನ ತಾತ್ವಿಕ ಅರ್ಥವನ್ನ ಮನಸ್ಸಿನಲ್ಲಿ ಚಿಂತಿಸುತ್ತಾ, ಧ್ಯಾನಿಸುತ್ತಾ ಆ ಕ್ರಿಯೆಯನ್ನ ಮಾಡೋದು. ಇದು ಕೇವಲ ದೈಹಿಕ ಕ್ರಿಯೆಯನ್ನ ಒಂದು ಆಳವಾದ ಮಾನಸಿಕ ಮತ್ತು ಬೌದ್ಧಿಕ ಅನುಭವವಾಗಿ ಪರಿವರ್ತಿಸುತ್ತೆ. ಸಂಧ್ಯಾವಂದನೆಯ ಸಂಪೂರ್ಣ ತಾತ್ವಿಕ ನೆಲೆಗಟ್ಟು ಬಿಂಬ ಪ್ರತಿಬಿಂಬ ಸಿದ್ಧಾಂತದ ಮೇಲೆ ನಿಂತಿದೆ.
ಬಿಂಬ ಪ್ರತಿಬಿಂಬ ಅಂದ್ರೆ ದೇವರು ಬಿಂಬ, ನಾವು ಪ್ರತಿಬಿಂಬ ಅಲ್ವಾ?
ಹೌದು.
ಆದ್ರೆ ಅದಕ್ಕೂ ನಾ ಮಾಡೋ ಆಚಮನ ಪ್ರಾಣಾಯಾಮಕ್ಕೂ ಏನ್ ಸಂಬಂಧ?
ಸಂಬಂಧ ಇದೆ. ಇಲ್ಲಿ ಮಾನವ ಶರೀರವನ್ನ ಪಿಂಡಾಂಡ ಅಂತ ಕರೆಯುತ್ತಾರೆ.
ಪಿಂಡಾಂಡ.
ಮತ್ತು ಈ ಇಡೀ ಬ್ರಹ್ಮಾಂಡವನ್ನ ಬ್ರಹ್ಮಾಂಡ ಅಂತ ಕರೆಯುತ್ತಾರೆ.
ಪಿಂಡಾಂಡ ಅಂದ್ರೆ ಒಂದು ಮಿನಿ ಯೂನಿವರ್ಸ್ ತರಹನಾ? ಅಂದ್ರೆ ಹೊರಗಿನ ಬ್ರಹ್ಮಾಂಡದಲ್ಲಿ ಇರೋದೆಲ್ಲವೂ ನಮ್ಮ ಶರೀರದೊಳಗೆ ಸೂಕ್ಷ್ಮ ರೂಪದಲ್ಲಿ ಇದೆಯಾ? Is that the idea?
Exactly, ಅದೇ ಐಡಿಯಾ. ಈ ಎರಡರ ನಡುವಿನ ಸಂಬಂಧವನ್ನ ಅರಿಯೋದೇ ಜ್ಞಾನ. ಸಂಧ್ಯಾವಂದನೆಯಲ್ಲಿನ ಪ್ರತಿಯೊಂದು ಕ್ರಿಯೆಯೂ ಈ ಪಿಂಡಾಂಡ ಮತ್ತು ಬ್ರಹ್ಮಾಂಡದ ನಡುವಿನ ಸಂಪರ್ಕವನ್ನ ನಮ್ಗೆ ಮನದಟ್ಟು ಮಾಡಿಕೊಡೋಕೆ ವಿನ್ಯಾಸಗೊಳಿಸಲಾಗಿದೆ.
ಹೌದಾ?
ಉದಾಹರಣೆಗೆ ಆಚಮನವನ್ನೇ ತೆಗೆದುಕೊಳ್ಳೋಣ.
ಸರಿ, ಆಚಮನ, ಮೂರು ಸಾರಿ ನೀರು ಕುಡಿಯೋದು. ಇದ್ರ ಹಿಂದೇನೋ ದೊಡ್ಡ ತತ್ವವಿದೆಯಾ?
ಇದೆ. ಅದು ಕೇವಲ ನೀರು ಕುಡಿಯೋದಲ್ಲ. ಪ್ರತಿಬಿಂಬವಾದ ನಮ್ಮ ಶರೀರ, ಅಂದ್ರೆ ಈ ಪಿಂಡಾಂಡ, ಬ್ರಹ್ಮಾಂಡದ 24 ಮೂಲ ತತ್ವಗಳಿಂದ ರಚನೆಯಾಗಿದೆ.
24 ತತ್ವಗಳು?
ಹೌದು. ಆಚಮನ ಮಾಡುವಾಗ ನಾವು ಆ 24 ತತ್ವಗಳನ್ನ ಮತ್ತು ಅವುಗಳ ಅಭಿಮಾನಿ ದೇವತೆಗಳನ್ನ ನಮ್ಮ ಶರೀರದ ಬೇರೆ ಬೇರೆ ಭಾಗಗಳಲ್ಲಿ ಸ್ಮರಿಸ್ತೇವೆ. ಕೇಶವ, ನಾರಾಯಣ, ಮಾಧವ ಅಂತ ಹೇಳೋವಾಗ ಕೇವಲ ವಿಷ್ಣುವಿನ ನಾಮಗಳನ್ನಲ್ಲ, ಆ ತತ್ವಗಳನ್ನು ಸ್ಮರಿಸ್ತೇವೆ. ಸೊ ಇದು ಕೇವಲ ನೀರು ಕುಡಿಯೋದಲ್ಲ, it's a cosmic roll call inside our own body.
Wow, that changes everything. ಹಾಗಾದ್ರೆ ಪ್ರಾಣಾಯಾಮ? ನಾವೆಲ್ಲ ಅದನ್ನೊಂದು ಬ್ರೀದಿಂಗ್ ಎಕ್ಸರ್ಸೈಸ್ ಅಂತ ಅಂದ್ಕೊಂಡಿದೀವಿ.
ಹೌದು, ಸಾಮಾನ್ಯವಾಗಿ ಹಾಗೆ ಅಂದುಕೊಳ್ತಾರೆ.
ಯೋಗ ಕ್ಲಾಸ್ಗಳಲ್ಲಿ ಮಾಡೋ ಹಾಗೆ. ಆದ್ರೆ ಇಲ್ಲೂ ಬೇರೆ ಅರ್ಥವಿದೆಯಾ?
ಖಂಡಿತ. ಇಲ್ಲಿ ಪ್ರಾಣಾಯಾಮ ಕೇವಲ ಶ್ವಾಸಕೋಶದ ವ್ಯಾಯಾಮವಲ್ಲ. ಇದೊಂದು ರೀತಿಯ ಸಾಂಕೇತಿಕ ರಸವಿದ್ಯೆ, ಅಂದ್ರೆ ಅ ಸಿಂಬಾಲಿಕ್ ಆಲ್ಕೆಮಿ.
ರಸವಿದ್ಯೆ?
ಹೌದು. ನಾವು ನಮ್ಮ ಉಸಿರನ್ನ, ಅಂದ್ರೆ ಪ್ರಾಣವನ್ನ ಒಂದು ರೀತಿಯ ಆಂತರಿಕ ಅಗ್ನಿಯಾಗಿ ಬಳಸ್ಕೊಂಡು ನಮ್ಮೊಳಗಿನ ನಕಾರಾತ್ಮಕ ಗುಣಗಳನ್ನ ಸುಟ್ಟಾಕೋ ಪ್ರಕ್ರಿಯೆ ಇದು.
ನಕಾರಾತ್ಮಕ ಗುಣಗಳು ಅಂದ್ರೆ ಕಾಮ, ಕ್ರೋಧ, ಆ ತರಹನ?
ಅದೇ. ಶಾಸ್ತ್ರಗಳಲ್ಲಿ ಹೇಳುವ ಆರು ಅರಿಷಡ್ವರ್ಗಗಳು: ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮಾತ್ಸರ್ಯ. ಇವು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಡ್ಡಿಯಾಗುವ ಆಂತರಿಕ ಶತ್ರುಗಳು. ಪ್ರಾಣಾಯಾಮದ ಮೂಲಕ ಈ ಶತ್ರುಗಳನ್ನ ದಹಿಸಿ ನಮ್ಮ ಮನಸ್ಸನ್ನ ಶುದ್ಧೀಕರಿಸಿಕೊಳ್ತೇವೆ. ಇದೊಂದು ರೀತಿಯ ಆಂತರಿಕ ಶುದ್ಧೀಕರಣ.
ರೈಟ್, ಕ್ಲಾಸಿಕ್ ಇಂಟರ್ನಲ್ ಎನಿಮೀಸ್. ಅಂದ್ರೆ ಉಸಿರೇ ಇಲ್ಲಿ ಅಸ್ತ್ರ ಒಂದು ರೀತಿಯಲ್ಲಿ.
ಹೌದು ಹೌದು.
ಸರಿ, ಹಾಗಾದ್ರೆ ಆಚಮನ, ಪ್ರಾಣಾಯಾಮದಂತಹ ಕ್ರಿಯೆಗಳೆಲ್ಲ ಒಂದು ರೀತಿಯಲ್ಲಿ ಸಿದ್ಧತೆ, ಪ್ರಿಪ್ರೇಷನ್ ಅಂತಾಯ್ತು.
ಹೌದು.
ಹಾಗಾದ್ರೆ the main event ಯಾವುದು?
The main event, ಸಂಧ್ಯಾವಂದನೆಯ ಹೃದಯ ಭಾಗವೇ ಗಾಯತ್ರಿ ಜಪ. ಉಳಿದೆಲ್ಲ ಕ್ರಿಯೆಗಳೂ ಈ ಗಾಯತ್ರಿ ಜಪಕ್ಕೆ ನಮ್ಮ ದೇಹ ಮತ್ತು ಮನಸ್ಸನ್ನ ಸಿದ್ಧಗೊಳಿಸೋ ಪೂರ್ವ ತಯಾರಿಗಳಿದ್ದಂತೆ. ಗಾಯತ್ರಿ ಮಂತ್ರಕ್ಕೆ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ? ಅದನ್ನ ವೇದಮಾತೆ ಅಂತನೂ ಕರೆಯುತ್ತಾರಲ್ಲ? ಯಾಕೆಂದ್ರೆ ಸಂಪೂರ್ಣ ವೇದಗಳ ಸಾರವೇ ಗಾಯತ್ರಿ ಮಂತ್ರದಲ್ಲಿದೆ ಅಂತ ನಂಬಿಕೆ. ತಾಯಿ ಮತ್ತು ಮಗಳ ಹೃದಯ ಒಂದೇ ಇರೋ ಹಾಗೆ ವೇದ ಮತ್ತು ವೇದಮಾತೆಯಾದ ಗಾಯತ್ರಿಯ ಸಾರವೂ ಒಂದೇ.
ಹಾಗಾಗಿ ಒಂದು ಬಾರಿ ಗಾಯತ್ರಿ ಜಪ ಮಾಡಿದ್ರೆ ಅದು ಸಂಪೂರ್ಣ ವೇದಗಳನ್ನ ಪಾರಾಯಣ ಮಾಡಿದಷ್ಟೇ ಫಲ ಕೊಡುತ್ತೆ ಅಂತ ಹೇಳಲಾಗುತ್ತೆ.
ಅಬ್ಬಾ!
ಅದಕ್ಕೆ ಹೌದು.
ಅದಕ್ಕೆ ಅಷ್ಟು ಮಹತ್ವ. ಸರಿ, ಇಷ್ಟೆಲ್ಲ ನಿಯಮಗಳು, ಆಳವಾದ ಅರ್ಥಗಳು, ಅನುಸಂಧಾನ ಎಲ್ಲವನ್ನೂ ಪರಿಪಾಲಿಸೋದು ಕಷ್ಟ ಅಲ್ವಾ?
ಖಂಡಿತ ಕಷ್ಟ.
ಮನುಷ್ಯರಾದ ಮೇಲೆ ತಪ್ಪುಗಳಾಗೋದು ಸಹಜ. ಮಂತ್ರವನ್ನ ತಪ್ಪಾಗಿ ಉಚ್ಚರಿಸಬಹುದು, ಜಪ ಮಾಡುವಾಗ ಮನಸ್ಸು ಎಲ್ಲೆಲ್ಲೂ ಓಡಬಹುದು.
ಹೌದು, ಕಾನ್ಸಂಟ್ರೇಷನ್ ಹೋಗ್ಬೋದು.
ಅಥವಾ ಯಾವುದೋ ಒಂದು ಕ್ರಿಯೆಯನ್ನೇ ಮರ್ತು ಬಿಡಬಹುದು. ಇಂತಹ ಲೋಪದೋಷಗಳಿಗೆ ಏನಾದ್ರೂ ಪರಿಹಾರವಿದೆಯಾ, ಅಥವಾ ತಪ್ಪು ಮಾಡಿದ್ರೆ ಮುಗಿತಾ ಕಥೆ?
ಇಲ್ಲ ಇಲ್ಲ, ಇಲ್ಲೊಂದು ಅತ್ಯಂತ ಕುತೂಹಲಕಾರಿ ಮತ್ತು ಒಂದು ರೀತಿ ಆಶಾದಾಯಕ ವಿಷಯವಿದೆ.
ಹೌದಾ?
ಈ ವ್ಯವಸ್ಥೆಯನ್ನು ರೂಪಿಸಿದವರಿಗೆ ಮಾನವ ಸಹಜ ದೌರ್ಬಲ್ಯಗಳ ಬಗ್ಗೆ ಸಂಪೂರ್ಣ ಅರಿವಿತ್ತು. ಅದಕ್ಕಾಗಿ ಅವರು ಒಂದು ಬಿಲ್ಟ್ ಇನ್ ಕರೆಕ್ಷನ್ ಮೆಕ್ಯಾನಿಸಮ್ ಅನ್ನು ಇದರಲ್ಲಿ ಅಳವಡಿಸಿದ್ದಾರೆ.
ಬಿಲ್ಟ್ ಇನ್ ಕರೆಕ್ಷನ್ ಮೆಕ್ಯಾನಿಸಮ್ ಅಂದ್ರೆ ರಿಚುವಲ್ನಲ್ಲೇ ಒಂದು ಎರರ್ ಕರೆಕ್ಷನ್ ಟೂಲ್ ಇದೆಯಾ?
ಹೌದು, ಅದೇ ಸಂಧ್ಯಾವಂದನೆಯ ಕೊನೆಯಲ್ಲಿ ಮಾಡುವ ನಾಮತ್ರಯ ಜಪ.
ನಾಮತ್ರಯ ಜಪ.
ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ ಎಂಬ ಭಗವಂತನ ಮೂರು ನಾಮಗಳನ್ನು ಜಪಿಸುವುದರಿಂದ ನಾವು ಆಚರಣೆಯ ಸಮಯದಲ್ಲಿ ಅರಿತೋ ಅರಿಯದೆಯೋ ಮಾಡಿದ ತಪ್ಪುಗಳು ಪರಿಹಾರವಾಗ್ತವೆ.
ಇದು ನಿಜಕ್ಕೂ ಅದ್ಭುತವಾಗಿದೆ. ಅಂದ್ರೆ ಇಲ್ಲಿ ಪರ್ಫೆಕ್ಷನ್ ಅನ್ನು ಡಿಮ್ಯಾಂಡ್ ಮಾಡ್ತಿಲ್ಲ, ಬದಲಾಗಿ ನಾವು ತಪ್ಪು ಮಾಡ್ತೀವಿ ಅಂತ ಮೊದಲೇ ಊಹಿಸಿ ಅದನ್ನ ಸರಿಪಡಿಸ್ಕೊಳ್ಳೋ ಅವಕಾಶವನ್ನು ಕೊಟ್ಟಿದ್ದಾರೆ.
ಹೌದು, it's less about perfection and more about self correction.
ಆದ್ರೆ ಇದೇ ಮೂರು ಹೆಸರುಗಳಿಗೇಕೆ ಇಷ್ಟು ಪ್ರಾಮುಖ್ಯತೆ? ವಿಷ್ಣುವಿಗೆ ಸಾವಿರಾರು ನಾಮಗಳಿವೆ, ಇದೇ ಮೂರು ಯಾಕೆ?
ಪ್ರತಿಯೊಂದು ಹೆಸರಿಗೂ ಒಂದು ನಿರ್ದಿಷ್ಟವಾದ ಅರ್ಥ ಮತ್ತು ಅನುಸಂಧಾನವಿದೆ. ಅವು ಮೂರು ಬೇರೆ ಬೇರೆ ರೀತಿಯ ತಪ್ಪುಗಳನ್ನು ಸರಿಪಡಿಸ್ತವೆ. ಮೊದಲನೆಯದು ಅಚ್ಯುತ. ಚ್ಯುತಿ ಅಂದರೆ ಕುಂದು, ಕೊರತೆ, ನಾಶ ಅಥವಾ ಅಪೂರ್ಣತೆ. ಅಚ್ಯುತ ಅಂದರೆ ಈ ಯಾವುದೇ ಚ್ಯುತಿ ಇಲ್ಲದವನು, ಅ ಪರ್ಫೆಕ್ಟ್ ಬೀಯಿಂಗ್.
ಚ್ಯುತಿ ಇಲ್ಲದವನು.
ಹೌದು. ನಾವು ಮಾಡುವ ಕ್ರಿಯೆಗಳಲ್ಲಿ ಯಾವುದಾದರೂ ಅಂಗವನ್ನ ಬಿಟ್ಟಿರಬಹುದು ಅಥವಾ ಸರಿಯಾಗಿ ಮಾಡದೇ ಇರಬಹುದು. ಇದರಿಂದ ನಮ್ಮ ಕ್ರಿಯೆ ಅಪೂರ್ಣವಾಗುತ್ತೆ. ಅಚ್ಯುತನನ್ನ ಸ್ಮರಿಸುವುದರಿಂದ ಆ ಅಪೂರ್ಣವಾದ ಕ್ರಿಯೆಯು ಅವನ ಅನುಗ್ರಹದಿಂದ ಪೂರ್ಣಗೊಳ್ಳುತ್ತೆ.
Okay, so it's like a software patch for the ritual. ನಮ್ಮ ಕೋಡ್ನಲ್ಲಿರೋ ಬಗ್ಸ್ ಅಥವಾ ಗ್ಯಾಪ್ಸ್ ಅನ್ನು ಇದು ಫಿಲ್ ಮಾಡುತ್ತೆ.
ಕ್ಲೆವರ್.
ಹೌದು, ಒಳ್ಳೆ ಹೋಲಿಕೆ.
ಹಾಗಾದ್ರೆ ಎರಡನೇ ಹೆಸರು ಅನಂತ.
ಅನಂತ ಅಂದ್ರೆ ದೇಶ, ಕಾಲ ಮತ್ತು ಗುಣಗಳಿಂದ ಮಿತಿಯಿಲ್ಲದವನು, ಎಂಡ್ಲೆಸ್, ಅನ್ಬೌಂಡ್. ನಾವು ಮಾಡುವ ಸಣ್ಣ ಕ್ರಿಯೆಯ ಫಲ ಸೀಮಿತವಾಗಿರಬಹುದು, ಆದ್ರೆ ಅನಂತನಾದ ಭಗವಂತನನ್ನ ಸ್ಮರಿಸಿದಾಗ ನಾವು ಮಾಡಿದ ಆ ಸೀಮಿತ ಕ್ರಿಯೆಯ ಫಲವು ಅನಂತವಾಗುತ್ತೆ, ಅಕ್ಷಯವಾಗುತ್ತೆ ಅಂತ ಇದರ ಹಿಂದಿನ ಚಿಂತನೆ. ಇದು ನಮ್ಮ ಕರ್ಮದ ಫಲವನ್ನು ಎಕ್ಸ್ಪ್ಯಾಂಡ್ ಮಾಡುವ ಒಂದು ಪ್ರಕ್ರಿಯೆ.
ಅಂದ್ರೆ ನಮ್ಮ ಸಣ್ಣ ಪ್ರಯತ್ನದ ಫಲವನ್ನು ಇದು ಮಲ್ಟಿಫೋಲ್ಡ್ ಮಾಡುತ್ತೆ. So Achyuta fixes the process and Ananta amplifies the result.
Exactly.
ಹಾಗಾದ್ರೆ ಮೂರನೆಯದು ಗೋವಿಂದ. ಇದರ ಕೆಲಸವೇನು? ಗೋವಿಂದ ಅನ್ನೋ ಪದಕ್ಕೆ ಹಲವು ಅರ್ಥಗಳಿವೆ.
ಇಲ್ಲಿ ಗಾಹ ಅಂದ್ರೆ ವೇದ ವಾಕ್ಯಗಳು, ಗಾಯತ್ರಿ ಮಂತ್ರದಂತಹ ಜ್ಞಾನದ ಮಾತುಗಳು.
ಓಕೆ, ಗಾಹ ಅಂದ್ರೆ ವೇದವಾಕ್ಯಗಳು.
ಹೌದು. ವಿಂದ ಅಂದ್ರೆ ಅವುಗಳಿಂದ ತಿಳಿಯಲ್ಪಡುವವನು, ಅಂದ್ರೆ a being who is known through knowledge. ನಾವು ಅನುಸಂಧಾನವಿಲ್ಲದೆ, ಅಂದ್ರೆ ಅರ್ಥ ತಿಳಿಯದೆ ಕೇವಲ ಯಾಂತ್ರಿಕವಾಗಿ ಜಪ ಮಾಡಿದಾಗ ದೊಡ್ಡ ಕೊರತೆ ಉಂಟಾಗತ್ತೆ. ಜ್ಞಾನದ ಕೊರತೆಯೇ ದೊಡ್ಡ ತಪ್ಪು. ಗೋವಿಂದ ನಾಮಸ್ಮರಣೆಯಿಂದ ಆ ಜ್ಞಾನದ ಕೊರತೆಯನ್ನ ನೀಗಿಸಿ ನಮ್ಮ ಜಪವನ್ನ ಸಾರ್ಥಕಗೊಳಿಸು ಅಂತ ಪ್ರಾರ್ಥಿಸಿದಂತೆ.
ಆಹಾ, so this is the fail safe for when our mind wanders and we fail at the anusandhana part.
ಹೌದು.
ಇದು ನಮ್ಮ ಗಮನದ ಕೊರತೆಯನ್ನ ಸರಿಪಡಿಸುತ್ತೆ. ಅಂದ್ರೆ ಅಚ್ಯುತನು ಕ್ರಿಯೆಯ ಅಪೂರ್ಣತೆಯನ್ನ, ಅನಂತನು ಫಲದ ಸೀಮಿತತೆಯನ್ನ ಮತ್ತು ಗೋವಿಂದನು ಜ್ಞಾನದ ಕೊರತೆಯನ್ನ ನಿವಾರಿಸ್ತಾನೆ.
ನಿಖರವಾಗಿ.
ಇದು ಮೂರು ಹಂತದ ರಕ್ಷಣೆ ಇದ್ದ ಹಾಗೆ.
ಹೌದು. ಅಷ್ಟೇ ಅಲ್ಲ, ಈ ನಾಮತ್ರಯವು ನಮ್ಮ ಮೂರು ವಿಧದ ದೋಷಗಳಿಗೂ ಪರಿಹಾರ ನೀಡುತ್ತೆ: ಮಾನಸಿಕ, ವಾಚಿಕ ಮತ್ತು ಕಾಯಿಕ.
ಓ, ಮೂರು ವಿಧದ ದೋಷಗಳಿಗೂ?
ಹೌದು. ಮನಸ್ಸಿನ ಚಂಚಲತೆ ಅಂತಹ ಮಾನಸಿಕ ದೋಷಗಳಿಗೆ ಅಚ್ಯುತನಾಮ. ಮಂತ್ರವನ್ನ ತಪ್ಪಾಗಿ ಉಚ್ಚರಿಸುವ ಅಂಥ ವಾಚಿಕ ಅಂದ್ರೆ ಮಾತಿನ ದೋಷಗಳಿಗೆ ಅನಂತನಾಮ. ಮತ್ತು ಆಸನದಲ್ಲಿ ಸರಿಯಾಗಿ ಕೂರದಿರುವುದು ಅಥವಾ ಇತರ ದೈಹಿಕ ತಪ್ಪುಗಳಾದ ಕಾಯಿಕ ದೋಷಗಳಿಗೆ ಗೋವಿಂದನಾಮ. ಹೀಗೆ ಈ ಮೂರು ನಾಮಗಳು ನಮ್ಮ ಸಂಪೂರ್ಣ ಆಚರಣೆಯನ್ನ ಪರಿಶುದ್ಧಗೊಳಿಸಿ ನಮ್ಮನ್ನು ರಕ್ಷಿಸ್ತವೆ.
ಒಟ್ಟಿನಲ್ಲಿ ನಮ್ಮ ಇವತ್ತಿನ ಚರ್ಚೆಯಿಂದ ಸ್ಪಷ್ಟವಾಗೋದೇನಂದ್ರೆ, ಸಂಧ್ಯಾವಂದನೆಯು ಕೇವಲ ಒಂದು ಯಾಂತ್ರಿಕ ಬಾಹ್ಯ ಆಚರಣೆಯಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಅದು ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಪ್ರಗತಿಗಾಗಿ ಅತ್ಯಂತ ಆಳವಾಗಿ ತಾತ್ವಿಕವಾಗಿ ರೂಪಿಸಲಾದ ಒಂದು ಸುಸಂಸ್ಕೃತ ವ್ಯವಸ್ಥೆ. ಮತ್ತು ಅದರಲ್ಲೇ ಒಂದು ಡೀಬಗ್ಗಿಂಗ್ ಟೂಲ್ ಇಟ್ಟಿರೋದು ಅದರ ಜೀನಿಯಸ್ ಅಂತ ನಂಗನ್ನಿಸ್ತಿದೆ.
ಹೌದಾ. ಜ್ಞಾನ ಅಂದ್ರೆ ತಿಳುವಳಿಕೆ ಮತ್ತು ಅನುಸಂಧಾನ ಅಂದ್ರೆ ಅರ್ಥಪೂರ್ಣ ಆಚರಣೆ. ಈ ಎರಡೂ ಸೇರಿದಾಗ ಒಂದು ಸಾಮಾನ್ಯ ಕರ್ಮವು ಶಕ್ತಿಶಾಲಿಯಾದ ಯೋಗವಾಗಿ ಪರಿವರ್ತನೆಯಾಗುತ್ತೆ ಎನ್ನುವುದೇ ಈ ಆಕರಗಳ ಮುಖ್ಯ ಸಂದೇಶ. ಕೇವಲ ಬಾಯ್ಪಾಠ ಮಾಡಿ ಹೇಳೋದಕ್ಕೂ ಅದರ ಹಿಂದಿನ ತತ್ವವನ್ನ ಅರಿತು ಶ್ರದ್ಧೆಯಿಂದ ಮಾಡೋದಕ್ಕೂ ಫಲದಲ್ಲಿ ಅಜಗಜಾಂತರ ವ್ಯತ್ಯಾಸವಿರುತ್ತೆ. ಇಲ್ಲಿ ಕೇಳುಗರಿಗೆ ಒಂದು ಚಿಂತನೆಯನ್ನು ಬಿಟ್ಟು ಹೋಗ್ಬೋದು ಅನಿಸುತ್ತೆ.
ಹೇಳಿ.
ಈ ಅನುಸಂಧಾನದ ತತ್ವ ಇದೆಯಲ್ಲ, ಅಂದ್ರೆ ಯಾವುದೇ ಕೆಲಸವನ್ನ ಅದರ ಹಿಂದಿನ ಉದ್ದೇಶ ಮತ್ತು ಆಳವಾದ ಅರ್ಥವನ್ನ ತಿಳಿದು ಶ್ರದ್ಧೆಯಿಂದ ಮಾಡೋ ಪದ್ಧತಿ.
ಶ್ರದ್ಧೆಯಿಂದ ಮಾಡೋದು.
ಇದನ್ನ ನಾವು ಕೇವಲ ಧಾರ್ಮಿಕ ಆಚರಣೆಗಳಿಗೆ ಸೀಮಿತಗೊಳಿಸದೆ ನಮ್ಮ ದೈನಂದಿನ ಲೌಕಿಕ ಚಟುವಟಿಕೆಗಳಲ್ಲಿ,
ನಮ್ಮ ವೃತ್ತಿಯಲ್ಲಿ, ನಮ್ಮ ಸಂಬಂಧಗಳಲ್ಲಿ,
ಹೌದು, ಅಥವಾ ನಾವು ಕಲಿಯೋ ವಿಷಯಗಳಲ್ಲಿ ಅಳವಡಿಸಿಕೊಂಡ್ರೆ ಆ ಕೆಲಸಗಳ ಸ್ವರೂಪ ಮತ್ತು ಅವುಗಳಿಂದ ಸಿಗೋ ಫಲಾಂಶ ಹೇಗೆ ಬದಲಾಗಬಹುದು?
ನಿಜ, ಆ ಕೆಲಸಗಳ ಸ್ವರೂಪವೇ ಬದಲಾಗಬಹುದು.
ಬಹುಶಃ ಪ್ರತಿಯೊಂದು ಕೆಲಸವೂ ಒಂದು ಯೋಗವಾಗಬಹುದೇನೋ?